ನಮ್ಮ ಹಿಂದೂ ಧರ್ಮದಲ್ಲಿ ನವರಾತ್ರಿ ಎಂದರೆ ದುರ್ಗಾ ದೇವಿಯ 9 ರೂಪವನ್ನು ಪೂಜಿಸುವ ಹಬ್ಬ. ನಮ್ಮ ದೇಶದಲ್ಲಿ ಸಡಗರ ಸಂಭ್ರಮದ ಈ ಒಂದು ನವರಾತ್ರಿ 9 ದಿನಗಳ ಆಚರಣೆಯಲ್ಲಿ ದುರ್ಗೆಯ 9 ಸ್ವರೂಪಗಳನ್ನು ಆರಾಧಿಸುತ್ತೇವೆ. ಒಂದೊಂದು ದೇವಿ ಸ್ವರೂಪದ ಹಿಂದೆ ಅನೇಕ ಧಾರ್ಮಿಕ ನಂಬಿಕೆಗಳಿವೆ. ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಪ್ರತಿಪದ ತಿಥಿಯಂದು ಆದಿಶಕ್ತಿಯ ಆರಾಧನೆ ಆರಂಭವಾಗುತ್ತದೆ. ನವರಾತ್ರಿಯ ಮೊದಲನೇ ದಿನ ವಿಧಿವಿಧಾನಗಳ ಪ್ರಕಾರ ಘಟಸ್ಥಾಪನೆ ಮಾಡಲಾಗುತ್ತದೆ. ಅಲ್ಲದೆ ಈ ದಿನ ದುರ್ಗಾದೇವಿಯ 9 ರೂಪಗಳಲ್ಲಿ ಮೊದಲ ರೂಪವಾದ ಶೈಲಪುತ್ರಿ ದೇವಿಯ ಸಾಂಪ್ರದಾಯಿಕ ಪೂಜೆ ಮಾಡಲಾಗುತ್ತದೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ನಾವು ದುರ್ಗಾದೇವಿಯ 9 ಅವತಾರಗಳಲ್ಲಿ ಮೊದಲನೇ ಅವತಾರ ಶೈಲಪುತ್ರಿಯ ಅವತಾರದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ. ಈ ಒಂದು ದುರ್ಗಾದೇವಿಯ 9 ಅವತಾರಗಳಲ್ಲಿ ಮೊದಲನೇ ಅವತಾರವಾದಂತಹ ಶೈಲಪುತ್ರಿಯ ಅವತಾರದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ ಅಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಬನ್ನಿ, ಇನ್ನೇಕೆ ತಡ, ಶೈಲಪುತ್ರಿ ಯಾರು, ಶೈಲಪುತ್ರಿ ಪೂಜೆ ಹೇಗೆ ಮಾಡುವುದು, ಮಂತ್ರ ಯಾವುದು, ಮಹತ್ವವೇನು ಎಂಬುದನ್ನು ಈಗ ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ದುರ್ಗಾದೇವಿಯನ್ನು ಪೂಜಿಸುವ 9 ದಿನಗಳಲ್ಲಿ ಮೊದಲ ದಿನ ಪೂಜಿಸುವ ಶಕ್ತಿ ದೇವಿಯ ಮೊದಲ ಅವತಾರವೇ ಶೈಲಪುತ್ರಿ. ಶ್ವೇತ ವಸ್ತ್ರದಲ್ಲಿರುವ ಶೈಲಪುತ್ರಿಯು ಶಾಂತಿಯುತವಾದ ನಡವಳಿಕೆಯನ್ನು ಬೆಳೆಸಿಕೊಳ್ಳಲು ಪ್ರೇರಣೆಯಾಗಿದ್ದಾಳೆ. ಶೈಲ ಎಂದರೆ ಪರ್ವತ. ಈಕೆ ಪರ್ವತರಾಜನ ಮಗಳು. ಪರ್ವತ ಎಂದರೆ ಗೊತ್ತಲ್ಲವೇ, ಪ್ರಕೃತಿ. ಪ್ರಕೃತಿಯೇ ತಾನಾಗುವ ಒಂದು ಹೆಣ್ಣಿನ ಅದ್ಭುತ ಗುಣ. ಪ್ರಕೃತಿಯನ್ನು ಪ್ರೀತಿಸಬೇಕು, ಪೂಜಿಸಬೇಕು, ಹಾಗೆ ಮನಸ್ಸನ್ನು ಶುದ್ಧವಾಗಿರಿಸಿಕೊಳ್ಳಬೇಕು ಎಂಬುದನ್ನು ಸೂಚಿಸುವಂತಹ ಗುಣ ಈಕೆಯಲ್ಲಿ ಕಾಣಬಹುದು. ತಾಯಿ ಶೈಲಪುತ್ರಿ ದೇವಿಯು ನವರಾತ್ರಿಯ ಮೊದಲ ದಿನದಂದು ತನ್ನ ಭಕ್ತರ ಪ್ರಾರ್ಥನೆಯನ್ನು ಕೇಳಲು ಗೂಳಿಯ ಮೇಲೆ ಬರುತ್ತಾಳೆ ಮತ್ತು ಒಂದು ಕೈಯಲ್ಲಿ ಕಮಲದ ಹೂವನ್ನು ಮತ್ತು ಇನ್ನೊಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರುತ್ತಾಳೆ ಎಂಬ ನಂಬಿಕೆ ಇದೆ.
ಈಗ ಶೈಲಪುತ್ರಿಯ ಒಂದು ಕಥೆಯನ್ನು ಕೇಳೋಣ. ಪರ್ವತರಾಜ ಹಿಮವಂತನ ಪುತ್ರಿಯೇ ಶೈಲಪುತ್ರಿ. ಈ ದೇವಿಯ ಅವತಾರದ ಹಿಂದೆ ಒಂದು ಕಥೆಯಿದೆ. ಪ್ರಜಾಪತಿ ಬ್ರಹ್ಮನ ಮಗನಾದ ದಕ್ಷ ತನ್ನ 27 ಪುತ್ರಿಯರನ್ನು ಚಂದ್ರನಿಗೆ ಮದುವೆ ಮಾಡಿಕೊಟ್ಟಿದ್ದನಂತೆ. ಉಳಿದವರಲ್ಲಿ ಒಬ್ಬಳಾದ ದಾಕ್ಷಾಯಣಿ ಶಿವನನ್ನು ಪ್ರೀತಿಸಿ ವರಿಸಿದಳು. ಆದರೆ ದಕ್ಷ ಮಹಾರಾಜನಿಗೆ ಅಳಿಯ ಶಿವನನ್ನು ಕಂಡರೆ ಆಗುತ್ತಿರಲಿಲ್ಲ. ಸ್ಮಶಾನದಲ್ಲಿ ವಾಸ ಮಾಡುವ, ಕುತ್ತಿಗೆಯಲ್ಲಿ ನಾಗರಹಾವನ್ನು ಸುತ್ತಿಕೊಂಡಿರುವ ಶಿವನಿಗಿಂತ ಚೆಲುವೆಯಾಗಿರುವ ತನ್ನ ಮಗಳಿಗೆ ಉತ್ತಮ ವರ ಸಿಗುತ್ತಿದ್ದ ಎಂದು ಹೇಳಿಕೊಳ್ಳುತ್ತಿದ್ದ. ಒಮ್ಮೆ ದಕ್ಷನು ತನ್ನ ಆಸ್ಥಾನದಲ್ಲಿ ದೊಡ್ಡ ಯಜ್ಞವನ್ನು ಏರ್ಪಡಿಸುತ್ತಾನೆ. ಈ ಯಜ್ಞಕ್ಕೆ ದಕ್ಷನು ಸತಿ ಅಂದರೆ ದಾಕ್ಷಾಯಣಿ ಮತ್ತು ಶಿವನನ್ನು ಹೊರತುಪಡಿಸಿ ಎಲ್ಲರನ್ನೂ ಆಹ್ವಾನಿಸುತ್ತಾನೆ. ಇದಕ್ಕೆ ಕಾರಣವನ್ನು ತಿಳಿಯಲು ದಾಕ್ಷಾಯಣಿ ಶಿವನ ಮಾತನ್ನು ಧಿಕ್ಕರಿಸಿ ತನ್ನ ತಂದೆಯಲ್ಲಿಗೆ ಹೋಗುತ್ತಾಳೆ. ಆಗ ದಕ್ಷನು ಯಜ್ಞದಲ್ಲಿ ಬಂದಿದ್ದ ಎಲ್ಲರ ಮುಂದೆ ಶಿವನನ್ನು ಅವಮಾನಿಸುತ್ತಾನೆ. ಸತಿಯು ತನ್ನ ತಂದೆಯಿಂದಲೇ ಪತಿಗಾದ ಅವಮಾನವನ್ನು ಸಹಿಸಲಾಗದೆ ತಂದೆ ದಕ್ಷ ಹಮ್ಮಿಕೊಂಡಿದ್ದ ಯಜ್ಞ ಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಳ್ಳುತ್ತಾಳೆ. ಅವಳೇ ಮರುಜನ್ಮದಲ್ಲಿ parvathi ಯಾಗಿ ಹುಟ್ಟಿ ಯಮರಾಜನ ಮಗಳಾಗಿ ಮತ್ತು ಶಿವನನ್ನು ವರಿಸುತ್ತಾಳೆ ಎನ್ನಲಾಗಿದೆ. ಪುರಾಣದ ಪ್ರಕಾರ ಎಲ್ಲ ಅದೃಷ್ಟಗಳನ್ನು ತಂದುಕೊಡುವ ಚಂದ್ರನು ಶೈಲಪುತ್ರಿ ದೇವಿಯಿಂದ ಆಳಲ್ಪಡುತ್ತಾನೆ ಎಂದು ನಂಬಲಾಗಿದೆ. ಚಂದ್ರನ ಯಾವುದೇ ದುಷ್ಪರಿಣಾಮವನ್ನು ಅವಳ ಆರಾಧನೆಯಿಂದ ನಾವು ದೂರಾಗಿಸಿಕೊಳ್ಳಬಹುದು. ಶೈಲಪುತ್ರಿಯು ಐಹಿಕ ಅಸ್ತಿತ್ವದ ಸಾರವಾಗಿದ್ದಾಳೆ. ಅವಳ ವಾಸಸ್ಥಾನ ಮೂಲಾಧಾರ ಚಕ್ರದಲ್ಲಿದೆ. ಅವಳ ದೃಢ ಸಂಕಲ್ಪ ಮತ್ತು ಪ್ರೀತಿಯಿಂದ ಸಂತೋಷಗೊಂಡ ಶಿವನು ಅವಳನ್ನು ಮತ್ತೆ ಮದುವೆಯಾಗಿ ತನ್ನ ಸಂಗಾತಿಯಾಗಿ ಸ್ವೀಕರಿಸಿದನು. ಶೈಲಪುತ್ರಿ ಮತ್ತು ಶಿವನ ಈ ಒಂದು ಪುನರ್ಮಿಲನವು ವಿಶ್ವದ ಸಾಮರಸ್ಯವನ್ನು ಪುನಃ ಸ್ಥಾಪಿಸಿತು ಮತ್ತು ದೈವಿಕ ಸೃಷ್ಟಿ ಮತ್ತು ಸಂರಕ್ಷಣೆಯ ಆರಂಭವನ್ನು ಗುರುತಿಸಿತು. ಶೈಲಪುತ್ರಿ ದೇವಿಯ ಕಥೆಯು ಅಚಲ ಭಕ್ತಿ, ಪ್ರೀತಿ, ತಾಳ್ಮೆ ಹಾಗೂ ಎಷ್ಟೇ ಕಷ್ಟ ಬಂದರೂ ಕಷ್ಟಗಳ ಮೇಲೆ ನಂಬಿಕೆಯ ವಿಜಯದ ಬಗ್ಗೆ ನಮಗೆ ಪಾಠವನ್ನು ಕಲಿಸುತ್ತದೆ. ದುರ್ಗಾದೇವಿಯ ಈ ಒಂದು ಅವತಾರವು ಪ್ರಶಾಂತತೆ ಮತ್ತು ದೈವಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈಗ ತಿಳಿದುಕೊಳ್ಳೋಣ ಶೈಲಪುತ್ರಿ ದೇವಿಯ ಪೂಜೆ ವಿಧಾನ ಮತ್ತು ಮಂತ್ರ ಮಹತ್ವ. ನವರಾತ್ರಿಯ ಮೊದಲನೇ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು.
ನಂತರ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಘಟಸ್ಥಾಪನೆ ಅಂದರೆ ಕಳಶ ಸ್ಥಾಪನೆ ಮಾಡಬೇಕು. ಶೈಲಪುತ್ರಿ ದೇವಿಯ ವಿಗ್ರಹವಿದ್ದರೆ, ಚಿತ್ರಪಟವಿದ್ದರೆ ಅದನ್ನು ಸ್ಥಾಪಿಸಬೇಕು. ಇಲ್ಲವೆಂದರೆ ದುರ್ಗಾ ಮಾತೆಯ ಒಂದು ಚಿತ್ರಪಟವಿದ್ದರೆ ಸ್ಥಾಪಿಸಬಹುದು. ತಾಯಿಗೆ ಶ್ರೀಗಂಧದ ಜೊತೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರ ಅಕ್ಕಿ ಧಾನ್ಯಗಳನ್ನು ಅವಳಿಗೆ ಸಮರ್ಪಿಸಬಹುದು. ಬಿಳಿ ಹೂ ಅಥವಾ ಕೆಂಪು ಹೂಗಳನ್ನು, ವಿಶೇಷವಾಗಿ ದಾಸವಾಳದ ಹೂಗಳನ್ನು ಅವಳಿಗೆ ಅರ್ಪಿಸಿ ಅಲಂಕರಿಸಬಹುದು. ದೀಪ ಧೂಪಗಳನ್ನು ಅವಳಿಗೆ ಅರ್ಪಿಸಿ ಬೆಳಗಿಸಬೇಕು. ದೇವಿಯ ಮಂತ್ರವನ್ನು ನಾವು ಜಪಿಸಬೇಕು. 108 ಬಾರಿ ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಯಾವ ಉದ್ದೇಶವನ್ನಿಟ್ಟುಕೊಂಡು ಮಂತ್ರವನ್ನು ಪಠಿಸುತ್ತೇವೋ ಅದು ಈಡೇರುವಂತೆ ದೇವಿಯ ಬಳಿ ಪ್ರಾರ್ಥಿಸಿ ಆಕೆಯ ಪಾದಗಳಿಗೆ ನಮಸ್ಕರಿಸಿ ನಂತರ ಭಜನೆಗಳನ್ನು ಕೀರ್ತನೆಗಳನ್ನು ಹಾಡಬೇಕು. ಹಾಗೆ ನೈವೇದ್ಯವಾಗಿ ಶೈಲಪುತ್ರಿ ದೇವಿಗೆ ಶುದ್ಧ ಹಸುವಿನ ತುಪ್ಪ ಅಥವಾ ಅದರಿಂದ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಅತ್ಯಂತ ಶುಭವಾಗಿರುತ್ತದೆ. ಒಂದು ಹೂವನ್ನು ಕೈಯಲ್ಲಿ ಇಟ್ಟುಕೊಂಡು ಫೋಟೋ ಅಥವಾ ವಿಗ್ರಹದ ಮುಂದೆ ಅದನ್ನು ಅರ್ಪಿಸುವಾಗ ತಾಯಿಗೆ ನೈವೇದ್ಯವನ್ನು ಕೂಡ ಅರ್ಪಿಸಿ ನಂತರ ದೇವಿಯ ಮಂತ್ರವನ್ನು ಜಪಿಸಿ ನಂತರ ತಿಳಿದೋ ತಿಳಿಯದೋ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸುವಂತೆ ಅವಳನ್ನು ಯಾಚಿಸಬೇಕು. ನಂತರ ಪ್ರಾರ್ಥಿಸಿ ಆಕೆಯ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಪೂರೈಸುವಂತೆ ಆಕೆಯ ಬಳಿ ಶ್ರದ್ಧಾ ಭಕ್ತಿಯಿಂದ ಬೇಡಿಕೊಂಡರೆ ತಾಯಿಯು ಕರುಣಾಮಯಿ, ಖಂಡಿತ ಆ ತಾಯಿ ಆಶೀರ್ವಾದ ಮಾಡುತ್ತಾಳೆ. ಕೊನೆಯಲ್ಲಿ ಆರತಿಯನ್ನು ಮಾಡಲೇಬೇಕು. ನಿಮಗೆ ತಿಳಿದಿರುವಂತೆ ವಿಧಿವಿಧಾನದ ಪ್ರಕಾರ ಈ ಒಂದು ಪೂಜೆಯನ್ನು ಮಾಡಬಹುದು. ಮುಖ್ಯವಾಗಿ ತಾಯಿಗೆ ಬೇಕಾಗಿರುವುದು ಶ್ರದ್ಧಾ, ಭಕ್ತಿ, ನಂಬಿಕೆ. ಈಗ ನಾವು ಕೇಳೋಣ ಶ್ರದ್ಧಾ ಭಕ್ತಿಯಿಂದ ತಾಯಿಯ ಮಂತ್ರಗಳು. ಈ ಒಂದು ಮಂತ್ರಗಳನ್ನು ನಾವು 108 ಬಾರಿ ಜಪಿಸಿದರೆ ಹೆಚ್ಚಿನ ಫಲ ದೊರೆಯುತ್ತದೆ. ಕನಿಷ್ಠ ಬಾರಿ 3 ಬಾರಿಯಾದರೂ ಇದನ್ನು ನಾವು ಜಪಿಸಬೇಕು. ಪೂಜೆಯ ಒಂದು ವೇಳೆಯಲ್ಲಿ ಈ ಒಂದು ಮಂತ್ರಗಳನ್ನು ಜಪಿಸುವುದನ್ನು ಮರೆಯಲೇಬೇಡಿ. ಈಗ ಕೇಳೋಣ ಶೈಲಪುತ್ರಿ ದೇವಿಯ ಮೊದಲನೆಯ ಮಂತ್ರ. ತುಂಬ ಸರಳವಾಗಿದೆ, ಆದರೆ ತುಂಬ ಶಕ್ತಿಶಾಲಿಯಾದಂತಹ ಮಂತ್ರವಾಗಿದೆ. ಓಂ ಶಾಂ ಶೀಂ ಶೋಂ ಶೈಲಪುತ್ರೈ ಮೇ ಶುಭಂ ಕುರು ಕುರು ಸ್ವಾಹ.
ಓಂ ಶಾಂ ಶೀಂ ಶೂಂ ಶೈಲಪುತ್ರೈ ಮೇ ಶುಭಂ ಕುರು ಕುರು ಸ್ವಾಹ. ಓಂ ಶಾಂ ಶೀಂ ಶೂಂ ಶೈಲಪುತ್ರೈ ಮೇ ಶುಭಂ ಕುರು ಕುರು ಸ್ವಾಹ. ಓಂ ಶಾಂ ಶೀಂ ಶೂಂ ಶೈಲಪುತ್ರೈ ಮೇ ಶುಭಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರದ ಅರ್ಥ ಹೀಗಿದೆ. ಓ ಶೈಲಪುತ್ರಿ ದೇವಿಯೇ, ನನ್ನ ಕುಟುಂಬ ಮತ್ತು ನನ್ನನ್ನು ಪ್ರೀತಿಸುವ ಮತ್ತು ನೋಡಿಕೊಳ್ಳುವ ಶಕ್ತಿಯನ್ನು ನನಗೆ ದಯಪಾಲಿಸಿ. ಈ ಒಂದು ಮಂತ್ರ ಶಬ್ದಗಳ ಮೂಲಕ ನಾನು ನಿನ್ನ ಆಶೀರ್ವಾದವನ್ನು ಬೇಡುತ್ತಿದ್ದೇನೆ. ಈಗ ಇನ್ನೊಂದು ಮಂತ್ರವನ್ನು ಕೇಳೋಣ. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಂ ವೃಷಾರೂಢಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನಿ. ವಂದೇ ವಾಂಛಿತಲಾಭಾಯ ಚಂದ್ರಧರಾಕೃತಶೇಖರಂ ವೃಷಾರೂಢಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನಿ. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಂ ವೃಷಾರೂಢಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನಿ. ಈ ಒಂದು ಮಂತ್ರದಲ್ಲಿ ತಾಯಿಯ ಬಗ್ಗೆ ವರ್ಣಿಸಲಾಗಿದೆ. ನವರಾತ್ರಿ ಮೊದಲ ದಿನದ ದೇವಿ ಸ್ವರೂಪದ ಮಂತ್ರವಾಗಿದೆ. ನಂದಿಯನ್ನು ಏರಿ ಕೈಯಲ್ಲಿ ತ್ರಿಶೂಲ ಹಿಡಿದು ಕುಳಿತ ದೇವಿಯನ್ನು ಯಶಸ್ಸಿಗಾಗಿ ಪ್ರಾರ್ಥಿಸಲಾಗುತ್ತದೆ. ಈ ಎಲ್ಲ ಮಂತ್ರಗಳನ್ನು ಭಕ್ತಿಯಿಂದ 3 ಸಲವಾದರೂ ಪೂಜೆ ಮಾಡುವಾಗ ಪಠಿಸಬೇಕು. ನವರಾತ್ರಿ ಹಬ್ಬದ ಮೊದಲನೇ ದಿನದ ದುರ್ಗಾದೇವಿಯ ಅವತಾರದ ಶೈಲಪುತ್ರಿ ದೇವಿ ಎಲ್ಲರಿಗೂ ಆರೋಗ್ಯ, ಆಯುಷ್ಯು, ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಕೇಳಿಕೊಳ್ಳುತ್ತಾ ಭಕ್ತಿಯಿಂದ ಆ ದೇವಿಯನ್ನು ಆರಾಧಿಸಿ ಮತ್ತು ಮಂತ್ರಗಳನ್ನು ಪಠಿಸಿ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಇದನ್ನು ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೀನಿ. ತಾಯಿಯ ಕೃಪಕಟಾಕ್ಷೆ ಎಲ್ಲರ ಮೇಲಿರಲಿ. ಧನ್ಯವಾದಗಳು.